Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಸಾಕಷ್ಟು ಕಲೆಕ್ಷನ್ಗಳನ್ನ ನಿಮಗೋಸ್ಕರ ತಂದಿದ್ದೀನಿ. ಅದನ್ನು ನೀವು ಒಂದೊಂದಾಗಿ ಯಾವುದಾದ್ರೂ ವೆಶ್ ವೆಯ್ಟ್ ಎಷ್ಟೆಷ್ಟಿದೆ, ಯಾವ್ಯಾವ ಜ್ಯುವೆಲ್ ಜ್ಯುವೆಲರಿಗಳು ಎಷ್ಟೆಷ್ಟಿದೆ, ಹಾಗೆಯೇ ಯಾವ್ಯಾವ ಥರ ಡಿಸೈನ್ಗಳಿದೆ ಅಂತ ಹೇಳ್ಬಿಟ್ಟು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನೀವು ಮೊದಲು ನೋಡ್ತಾ ಇರುವಂಥ ಡಿಸೈನ್ ಬಂದು ನೆಕ್ಲೆಸ್ ಡಿಸೈನು. ಅದು ನೆಕ್ಲೆಸ್ ಡಿಸೈನು ನಿಮಗೆ ತುಂಬಾ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂತಹ ಡಿಸೈನು. ಅದು ಬಂದು ನಿಮಗೆ ಕನಕ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಈಗ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಇದರ ಗ್ರಾಮ್ಸ್ ಬಂದು ಹತ್ತು ಗ್ರಾಮ್ಸ್ ಇರುವಂಥದ್ದು. ಇದನ್ನು ನಿಮಗೆ ಚೋಕರ್ ನೆಕ್ಲೆಸ್ ಅಂತ ಕರೀತಾರೆ. ಲಕ್ಷ್ಮೀ ಪೆಂಡೆಂಟಲ್ಲಿ ಅವೈಲೇಬಲ್ ಇರುವಂತಹ ವೈಟು ಹಾಗೆ ಪಿಂಕ್ ಮುತ್ತಿನ ಹರಳಲ್ಲಿ ಮಾಡಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ತಾ ಇರುವಂಥದ್ದು ಗುಂಡಿನ ಹಾರದಲ್ಲಿ ಇರುವಂತಹ ಒಂದು ಲಾಂಗ್ ಹಾರ. ಇದು ಬಂದು ಮಧ್ಯದಲ್ಲಿ ಒಂದೇ ಒಂದು ಲಕ್ಷ್ಮೀ ಪೆಂಡೆಂಟಲ್ಲಿ ಕೊಟ್ಟಿದ್ದಾರೆ. ಇದಂತೂ ತುಂಬ ಡಿಫ್ರೆಂಟ್ ಆಗಿದೆ. ಹಾಗೆಯೇ ಸಿಂಪಲಾಗಿ ಸ್ಯಾರಿಗಾಗಲಿ ಡ್ರೆಸ್ಸಿಗಾಗಲಿ ತುಂಬಾ ಲುಕ್ ಕೊಡುವಂತಹ ಒಂದು ಡಿಸೈನ್ ಇದು. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿರುವಂಥದ್ದು. ಇದರ ವೆಯ್ಟ್ ಬಂದು ಟ್ವೆಂಟಿ ಟೂ ಗ್ರಾಮ್ಸ್ ಇರುವಂಥದ್ದು. ನಾನು ಇದನ್ನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಆ್ಯಂಡ್ ಮೊಬೈಲ್ ನಂಬರ್ನ ಕೂಡ ಕೊಟ್ಟಿದ್ದೀನಿ. ಇಷ್ಟ ಆದರೆ ನೀವು ಕಾಲ್ ಮಾಡಿ. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಬ್ಯಾಂಗಲ್ ಡಿಸೈನು. ಬ್ಯಾಂಗಲ್ ಡಿಸೈನ್ ಅಂತೂ ಆಲ್ಮೋಸ್ಟ್ ಶಾರ್ಟ್ಸ್ ವಿಡಿಯೋದಲ್ಲಿ ತುಂಬಾ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಚಾನಲ್ಲ ಅಂತ ಹೇಳಿದರೆ ದಯವಿಟ್ಟು ಚಾನಲ್ ಒಮ್ಮೆ ಚೆಕ್ ಮಾಡಿ ನೋಡಿ. ಬ್ಯಾಂಗಲ್ಸ್ ಡಿಸೈನ್ ನಿಮಗೆ ಇಷ್ಟ ಆಗುತ್ತೆ ಅಂತಲೂ ಕೂಡ ಅನ್ಕೋತೀನಿ. ಈಗ ನೀವು ನೋಡ್ತಾ ಇರುವಂಥ ಬ್ಯಾಂಗಲ್ಸ್ ಡಿಸೈನ್ ಬಂದು ತುಂಬ ಡಿಫ್ರೆಂಟಾಗಿದೆ. ಹಾಗೆಯೇ ಒಂದೊಂದು ಡಿಸೈನ್ ಒಂದೊಂದು ಥರ ಇದೆ. ನಿಮಗೆ ಸಡನ್ನಾಗಿ ನೋಡಿದ ತಕ್ಷಣ ಎಲ್ಲ ಡಿಸೈನು ಒಂದೇ ಥರ ಕಾಣ್ಬೋದು, ಬಟ್ ಇಲ್ಲಿ ಎಲ್ಲ ಡಿಸೈನು ಕೂಡ ಡಿಫ್ರೆಂಟ್ ಆಗಿದೆ. ಅಬ್ಸರ್ವ್ ಮಾಡಿ ನೀವು ನೋಡ್ತಾ ಇರ್ಬೋದು. ಒಂದೊಂದು ಬಳೆ ಜೋಡಿ ಬಳೆ ಬಂದು ನಿಮಗೆ ಟ್ವೆಂಟಿ ಫೈವ್ ಗ್ರಾಮ್ಸ್ ಇರುವಂಥದ್ದು. ಇದು ನಿಮಗೆ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ, ಹಾಗೆಯೇ ತುಂಬ ಹೆವಿ ಅಂತಲೂ ಅನಿಸುತ್ತೆ. ಒಂದೊಂದು ಜೊತೆ ನಿಮಗೆ ಇಪ್ಪತ್ತೈದು ಗ್ರಾಮ್ಸ್ ಇರುವಂಥದ್ದು. ಇದನ್ನು ನೀವು ಕಡಿಮೆ ವೆಯ್ಟ್ಗೂ ಕೂಡ ಹಾಗೆಯೇ ನಿಮ್ಗೆ ಯಾವ ಕಲರ್ ಬೇಕೋ ಆ ಸ್ಟೋನಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಇದು ನಿಮಗೆ ಕನಕ ಗೋಲ್ಡ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲೇ ಅವೈಲೇಬಲ್ ಇರುವಂಥದ್ದು. ಶಾರ್ಟ್ಸ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾನು ಬಳೆ ಡಿಸೈನ್ ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಲಾಂಗ್ ಹಾರ ಅಥವಾ ನೆಕ್ಲೆಸ್ ಡಿಸೈನ್ ಅಂತಲೂ ಕೂಡ ಕರೀತಾರೆ. ಇದನ್ನು ಅಷ್ಟೇ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಫಿಫ್ಟಿ ಒನ್ ಗ್ರಾಮ್ಸ್ ಇರುವಂಥದ್ದು. ನಿಮ್ಗೆ ಏನಾದ್ರು ಡಿಸೈನ್ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳೋದ್ರ ಮುಖಾಂತರ ನೀವು ಇದನ್ನು ಸ್ಕ್ರೀನ್ ಮೇಲೆ ನಾನು ಕೊಟ್ಟಿರುವಂಥ ಮೊಬೈಲ್ ನಂಬರಿಗೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ನೀವು ಪಡ್ಕೋಬೋದು. ಹಾಗೆಯೇ ನಿಮಗೆ ತರ್ಟಿ ಗ್ರಾಮ್ಸಿಂದನೂ ಕೂಡ ನಿಮಗೆ ಕಸ್ಟಮೈಸ್ ಮಾಡಿಕೊಡ್ತಾರೆ ಈ ಲಾಂಗ್ ಹಾರ. ನೆಕ್ಸ್ಟು ನಿಮಗೆ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಇಯರಿಂಗ್ಸ್ ಡಿಸೈನ್ಸು. ಇಯರಿಂಗ್ಸ್ ಡಿಸೈನ್ಸ್ ಅಂದರೆ ಇದು ಸಿಲ್ವರ್ ಗೋಲ್ಡಲ್ಲಿರುವಂಥದ್ದು. Ninety two point five silver ಇದರಲ್ಲಿರುವಂಥ peacock earrings ಅಂತಲೇ ಕರೀತಾರೆ. ಇದು ಬಂದು ನಿಮಗೆ ಧನಲಕ್ಷ್ಮಿ ಜ್ಯುವೆಲರ್ಸು ಮಳವಳ್ಳಿಯಲ್ಲಿ ಅವೈಲಬಲ್ ಇರುವಂಥದ್ದು. ಇದನ್ನು ಅಷ್ಟೇ ನಾನು ಸಾಕಷ್ಟು ಶಾರ್ಟ್ಸ್ ವೀಡಿಯೋಗಳನ್ನ ಹಾಕಿದ್ದೀನಿ, ಒಮ್ಮೆ ಚಾನಲ್ನ ಚೆಕ್ ಮಾಡಿ. ನೆಕ್ಸ್ಟು ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರಲ್ಲಿ ಅವೈಲಬಲ್ ಇರುವಂಥದ್ದು. ಇದು ಬಂದು ನಿಮಗೆ Twenty two grams twenty eight grams ಇರುವಂಥದ್ದು. ಇದು ಬಂದು ನಿಮಗೆ ನಾನು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಇದರಲ್ಲಂತೂ ಚಿಕ್ಕ ಮಕ್ಕಳಿದ್ದಾರೆ, ಮನೇಲಿ ಏನಾದರೂ ಪುಟ್ಟ ಹೆಣ್ಮಕ್ಳಿದ್ದಾರೆ ಅಂತಂದರೆ ಅವರಿಗಂತೂ ತುಂಬಾ ಲುಕ್ ಕೊಡುತ್ತೆ. ಹಾಗೆಯೇ ಡಿಫ್ರೆಂಟ್ ಆಗಿದೆ. ಚಿಕ್ಕ ಮಕ್ಕಳಿಗೆ ಬೇಕಾದ ಸೈಜಲ್ಲಿ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ನೆಕ್ಸ್ಟ್ ನಾನು ತೋರಿಸ್ತಿರುವಂಥ ಡಿಸೈನ್ ಬಂದು ಲಾಂಗ್ ಹಾರ. ಈ ಲಾಂಗ್ ಹಾರ ಡಿಸೈನ್ ಬಂದು ನಿಮಗೆ ಪಿಕಾಕು ಹಾಗೆ ಲಕ್ಷ್ಮೀ ಪೆಂಡೆಂಟಲ್ಲಿ ಕವರ್ ಆಗಿರುವಂಥದ್ದು. ಹಾಗೆಯೇ ನೀವೇನಾದ್ರೂ ಗ್ರೀನ್ ಪರ್ಲಲ್ಲಿರುವಂಥದ್ದನ್ನ ನಿಮಗೆ ಬೇಕಾದಂಥ ಕಲರಲ್ಲಿ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ಇದರ ವೆಯ್ಟ್ ಬಂದು ನಿಮಗೆ ತರ್ಟಿ ಏಯ್ಟ್ ಗ್ರಾಮ್ಸ್ ಇರುವಂಥದ್ದು. ಇದು ಶಾಪ್ ಬಂದು ಕನಕ ಗೋಲ್ಡ್ ಜ್ಯುವೆಲರಿ ಶಾಪು. ಇದರ ಇದ್ರ ಶಾಪ್ ಬಂದು ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಆಲ್ಮೋಸ್ಟ್ ಮೈಸೂರಲ್ಲಿ ಏನಾದರೂ ನೀವು ಇದ್ದೀರಾ ಅಂತ ಅಂದರೆ ಶಾಪ್ಗೆ ವಿಸಿಟ್ ಮಾಡಿ, ಇಲ್ಲಾಂದರೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ನೀವು ಪಡ್ಕೋಬೋದು. ನೆಕ್ಸ್ಟು ನೀವು ನೋಡ್ತಿರುವುದು ಚೌಕ್. ಇದು ಬಂದು ನಿಮಗೆ ವೈಟು ಹಾಗೆ ಪಿಂಕು ಹರಳಲ್ಲಿರುವಂಥದ್ದು, ಪರ್ಲಲ್ಲಿ ಇರುವಂತಹ ಒಂದು ಪೇರೆಲ್ ಹಾರ ಅಂತಲೂ ಕರೀತಾರೆ ಇದನ್ನು. ಇದು ಬಂದು ಲಕ್ಷ್ಮೀ ಪೆಂಡೆಂಟಲ್ಲಿ ಇರುವಂಥದ್ದು. ನೀವು ನೆಕ್ಸ್ಟ್ ನೋಡ್ತಿರುವಂಥ ಇಯರಿಂಗ್ಸ್ ಡಿಸೈನ್ ನೋಡಿ, ಡಬಲ್ ಜುಮ್ಕಾ ಅಂತಲೇ ಕರೀತಾರೆ. ಇಲ್ಲ ಡಬಲ್ ಜುಮ್ಕಾ ಲಕ್ಷ್ಮಿ ಇಯರಿಂಗ್ಸು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ ನಿಮಗೆ. ನೀವು ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ಬಂದು ಬ್ಯಾಂಗಲ್ ಡಿಸೈನು. ಬ್ಯಾಂಗಲ್ ಡಿಸೈನ್ ಇದು ಬಂದು ನಿಮಗೆ ಸಿಂಪಲ್ ಆಗಿದೆ, ಹಾಗೆ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಇದು ಬಂದು ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಜಸ್ಟ್ ಟ್ವೆಲ್ ಗ್ರಾಮ್ಸ್ ಇರುವಂಥದ್ದು. ಇದನ್ನು ಕೂಡ ಅಷ್ಟೇ ನಾನು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ, ಹಾಗೆಯೇ ವೆಯ್ಟ್ ಎಷ್ಟಿದೆ ಅಂತಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ನೀವು ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ಬಂದು ಮಾಂಗಲ್ಯ ಚೈನ್ ಡಿಸೈನು. ಒಂದೆಳೆಯಲ್ಲಿ ಇರುವಂತಹ ಈ ಒಂದು ಸಾಮಾನ್ಯವಾಗಿ ಒಂದೆಳೆ ಇಷ್ಟಪಡೋರಿಗೆ ಈ ಡಿಸೈನ್ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಇದು ಕೂಡ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರೋದು. ಸ್ಟಾರ್ಟಿಂಗಿಂದಲೇ ಟ್ವೆಂಟಿ ಗ್ರಾಮ್ಸಿಂದ ಎಲ್ಲ ಮಾಂಗಲ್ಯ ಚೈನ್ ಅವೈಲಬಲ್ಸ್ ಇರುತ್ತೆ. ಇದು ಬಂದು ತರ್ಟಿ ಗ್ರಾಮ್ಸ್ ಇರುವಂಥದ್ದು. ಈಗ ನಾನು ನೆಕ್ಸ್ಟ್ ತೋರಿಸ್ತಿರುವಂಥ ಡಿಸೈನ್ ನೋಡ್ತಾ ಇದ್ದೀರಾ ನೀವು, ಡಬಲ್ ಲೇಯರಲ್ಲಿ ಇರುವಂಥದ್ದು. ಇದು ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಸಿಕ್ಸ್ಟಿ ಗ್ರಾಮ್ಸ್ ಇರುವಂಥದ್ದು. ಇದನ್ನು ಕೂಡ ಅಷ್ಟೇ ಮೊಬೈಲ್ ನಂಬರು ನಿಮಗೆ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂದರೆ ಕೂಡ ನೀವು ಫಾರ್ಟಿ ಗ್ರಾಮ್ಸಿಂದನೂ ಕೂಡ ಕಸ್ಟಮೈಸ್ ಮಾಡಿಸ್ಕೋಬೋದು. ನಂದಿ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಡಬಲ್ ಲೇಯರಲ್ಲಿರುವಂತಹ ಒಂದು ಅಂಜಲಿ ಕಟಿಂಗ್ಸ್ ಅಂತಲೇ ಕರೀತಾರೆ ಇದನ್ನು. ಆಲ್ಮೋಸ್ಟ್ ಹೆಣ್ಮಕ್ಳೆಲ್ಲ ಸಾಮಾನ್ಯವಾಗಿ ಅಂಜಲಿ ಕಟಿಂಗ್ ಡಿಸೈನ್ನೇ ಇಷ್ಟಪಡೋದು. ಆ ಥರ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ಹಾಗೆಯೇ ಇದು ಬಂದು ಕನಕ ಗೋಲ್ಡ್ ಜ್ಯುವೆಲ್ಲರಿ ಶಾಪಲ್ಲಿರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿಲ್ಲ, ಅದರ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಇದರ ವೆಯ್ಟ್ ಬಂದು ನಿಮಗೆ ಫಾರ್ಟಿ ಗ್ರಾಮ್ಸ್ ಇರುವಂಥದ್ದು. ನೀವು ಫಾರ್ಟಿ ಗ್ರಾಮ್ಸಿಂದನೂ ಕೂಡ ಇದು ಸ್ಟಾರ್ಟ್ ಆಗುತ್ತೆ, ಡಬಲ್ ಲೇಯರಿಂದ ಮಾಡಿರುವಂಥದ್ದು. ನೆಕ್ಸ್ಟ್ ನಿಮಗೆ ತೋರಿಸಿರುವಂಥ ಜುಮ್ಕಾ ನೋಡಿ, ಆಗಲೇ ನಿಮಗೆ ತೋರಿಸಿದ್ದೀನಿ ಡಬಲ್ ಜುಮ್ಕಾ ಲಕ್ಷ್ಮೀ ಪೆಂಡೆಂಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರ ವೆಯ್ಟ್ ಬಂದು ನಿಮಗೆ ಹದಿಮೂರು ಗ್ರಾಮ್ಸ್ ಇರುವಂಥದ್ದು. ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥದ್ದು. ಇವತ್ತಿನ ಕಲೆಕ್ಷನ್ ಇಷ್ಟ ಆಗಿರುತ್ತೆ. Okay friends, bye bye friends.